ಸೆನಕಾಗೆ ತಲೆನಜ್ಜ ಕೋಳಿ ಸಾರು ಹಂಗೆ ಅಂತ ಸೆನಕೈತೆ, ಉಪ್ಪು ಖಾರ ಎಲ್ಲ ಒಂಟಿಗೆ ಸೆನಕೈತ್ ಕಣಜ್ಜ.
ಹ್ಞೂ ಚೆನ್ನಕೈತೆ. ನಾನು ಸಾ ಬಂಡ್ಗೆ ಹೇಳಿದ್ದೆ, ಒಳ್ಳೆ ಕೋಳಿ ಯಾಕಪ್ಪ ನಮ್ಮ ಅಜ್ಜಿ ಬೈತಾಳೆ, ನೀನು ಬಡಕಲ್ಲಂತ ಕೋಳಿ ಕಟ್ ಮಾಡಿಸ್ಕೊಂಬಂದ್ರೆ ಸಾರು ಸೆನಕ್ಕಾಗಲ್ಲ ಅಂತೇಳಿ ನಮ್ಮ ಅಜ್ಜಿ ಬೈತಾಳೆ. ಒಂದೂವರೆ ಕೆ ಜಿ ಮ್ಯಾಲಿರ್ಲಿ ಕಣಪ್ಪ ಅಂತ ಹೇಳಿದ್ದೆ, ಒಂದು ಎಂಟುನೂರ ಐದು ಕಣಜ್ಜ ಅಂತ ಹೇಳ್ದ. ಅದಕ್ಕೆ ಕೋಳಿ ನೆಣವಾಗ ಸೆನಕ್ಕಿತ್ತಲ್ಲ, ಅದಕ್ಕೆ ಸಾರನ್ನು ಸೆನಕೈತಿ. ಹ್ಞೂ ತುಪ್ಪಿದ್ದಂಗೆ ಐತಿ ಸಾರು, ಹಂಗೇನೆ ಎಂತ ಸೆನಕೈತಿ. ಹ್ಞೂ ಸೆನಕಾಗೈತಿ ಸಾರು.
ಹ್ಞೂ ಮತ್ತೆ ಕೋಳಿ ಸೆನಕ್ಕಿದ್ರೆ ಕಣಜ್ಜ ನೆಣವಾಗಿ ಕೋಳಿ ಸೆನಕ್ಕಿದ್ರೇನೆ ಸಾರುನು ಸೆನಕ್ಕಾಗೋದು, ಇಲ್ಲಂದ್ರೆ ನೆಣವಾಗಿಲ್ಲ ಅಂದ್ರೆ ಕೋಳಿ ಬಡ ಸೆನಕ್ಕಾಗಲ್ಲ, ಉಂಬಾ ಸರ್ ಬರಲ್ಲ ಹಂಗೇನೆ. ಹ್ಞೂ ಹಂಗಾಗುತ್ತೆ ಸಾರು, ಕೋಳಿ ಸೆನಕ್ಕಿರ್ಬೇಕು, ತುಪ್ಪಂಗಿರುತ್ತೆ ಹಂಗೆ ಸಾರು. ಹ್ಞೂ ನಾನು ಎಣ್ಣೆ ಹುರಿದ್ಬಿಟ್ಟು ಮಾಡಿದೆ, ಸೆನಕೈತಿ. ಎಣ್ಣೆ ಒಂದಿಟ್ಟು ಕಮ್ಮಿ ಹಾಕಿ ಒಂದು ಏಟು ಎಣ್ಣೆಗೆಲ್ಲ ನಮ್ಮ ಮಾಗಾಡಿಸ್ತೇವೆ ಉಪ್ಪಾಕಿ. ಹ್ಞೂ ಸೆನಕೈತಲ್ಲೇ, ಎಂತ ಸೆನಕೈತೆ ಹಂಗೇನೆ. ಹ್ಞೂ ಇನ್ನೊಂದು ಎರಡು ಹಾಕಾನೇನಜ್ಜ ತುಂಡ.
ಬ್ಯಾಡಮ್ಮ, ತತ್ತಿ ಸಾರು ಇಲ್ವಿ? ತತ್ತಿ ಸಾರು ಇದ್ರೆ ಹಾಕು. ಹ್ಞೂ ನನಗೆ ತತ್ತಿ ಸಾರು ತಿನ್ಬೇಕು. ತತ್ತಿ ಸಾರು ಇಲ್ವಿ? ನಾನು ಎದ್ದೇಸ್ಕೆಲ್ಲ ಹೋಗಿದ್ರೆ ತತ್ತಿ ಸಾರು ಇರಾವು. ಮಧ್ಯಾಹ್ನ ನಂಗೆ ಹೋದೆ. ಹ್ಞೂ ಎಲ್ಲ ಇಕ್ಕಿರ್ತಾವ ಅಲ್ಲಿ ಮಟ್ಟಿ, ಕೋಳಿ ಮಟ್ಟಿ ಇರಲ್ಲ. ಇಲ್ಬೇಕು ತತ್ತಿ ಸಾರು.
ಎಲ್ಲ ಒಂದು ಎರಡು ಇದ್ವಪ್ಪ, ನಾನು ಹಂಗೆ ಸಾರನ್ನ ಕ್ಯಾಕ್ತ ಅವು ನಿನ್ನೇನು ಬೇರೆ ತಪ್ಲೆ ಕಿಕ್ಕನ ಅಂತ ಹೇಳಿ ಅದೇ ಸಾರನ್ನ ಕ್ಯಾಕೆ ಇನ್ನಿ ಅದಿನ್ನ ತ ಇದ್ರಾಗ ಇದಾವಿ ತಪ್ಲೆಗೆ ಹುಡುಕ್ಬೇಕು. ಹ್ಞೂ ಇನ್ನೊಂದು ಪಟ್ಟು ಉಣ್ಣು ಮಂತೆ, ಆಮೇಲೆ ತೀರಾನ ಇನ್ನೊಂದು ಪಟ್ಟು ಬೈನ ಉಣ್ತಿಯಲ್ಲ ಅವಾಗ ತೀರಾನ ಬಿಡ್ತೀನಿ ನೋಡಿ. ಇವಾಗ ಉಣ್ಣತ್ತ ಅದ್ರಾಗ ಇದಾವಿ ಅವನ್ನೆಲ್ಲೇ ಕೈಗೆ ತಕ್ಕಮಕ್ಕಾಗಲ್ಲ ಸೋಡುತ್ತಂಗೆ ಸಾರು. ಆಮೇಲೆ ತೀರಾನ ನೋಡಿ ಬಿಡ್ತೀನಿ ಉಣ್ಣಿವ ಸದ್ಯಕ್ಕೆ. ಆಗಳಮ್ಮ ಆಲೆ ಅಜ್ಜ ಅಜ್ಜಿದಿಬ್ರಲ್ದು ಆಲೇನಿ ಬ್ಯಾಟಿಂಗ್ ನಡೀತೈತಿ. ಅವ ಆಲೆ ಕೋಳಿ ಸಾರು ಮಾಡಿದ್ರ ಇಟ್ ಮಳೆ ಉದ್ರಾಡಕ್ಕೆಲ್ಲ ಕೋಳಿ ತಂದು ಬಿಡ್ತೀರ ಮತ್ತ ನೀವಂತೂ ಕೋಳಿ ಸಾರು ಮಾಡ್ಬಿಡದೆ ಉಂಡ್ ಬಿಡದೆ. ಹ್ಞೂ ಇಟ್ ಮಳೆ ಉದ್ರಾಡಿ ಸಾಕು ನಮ್ಮ ಮಾಮ್ಗೆ ಇರ್ಬೇಕು ಅಲ್ಲೇ. ಹ್ಞೂ ಕಣೆ ಲಸ್ಮಕ್ಕ ಕಟ್ ಮಾಡಿ ಶಮ್ಮಂಗಿತ್ತು, ಮಳೆ ಉದ್ರಾಡೋದಲ್ಲ ಸುಳ್ ಸುಳಿ ಆಗೋದಲ್ಲ. ಅದಕ್ಕೆ ಮಳೆಗೂ ಅದಕ್ಕೂ ಸೆನಕ್ಕಿರೋದು ಕೋಳಿ ಸಾರು ಉಂಬಕ್ಕೆ ನಡಿಯಲ್ಲ, ನಾನು ಬಿಸಿಲು ಉರ್ದೋಗೋದಲ್ಲ ಸ್ಯಾನೆ ಮಾಡಿರ್ಲಿಲ್ಲ ಕೋಳಿ ಸಾರು. ಅದಕ್ಕೆ ನೀ ಅವ ಅಜ್ಜ ಇವತ್ತು ಕಟ್ ಮಾಡಿ ಶಮನಿತ್ತು ಒಲೆ ಮೇಲೆ ಇಕ್ಕಿದ್ದೆ, ಅದಕ್ಕೆ ಸುಡ್ ಸುಡೋದು ಉಣ್ತಾ ಇದೀವಿ. ಸಾರುನ ಸೆನಕಾಗಿತ್ತು, ಅದಕ್ಕೆ ಗುಳ್ಕೊ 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 ಉಣ್ತಾ ಇದೀವಿ ಇಬ್ಬರಳ. ಬಾ ಉಣ್ಣು ನೀನೊಂದಿಟ್ಟ, ಎಂತ ಸೆನಕೈತೆ ಹಂಗೆ ಸಾರು ಉಪ್ಪು ಖಾರ ಒಂಟೆಗೆ ಹೆಂಗೈತೆ ಹಂಗೆ. ಬಾ ಉಣ್ ಬಾರಿ ಲಸ್ಮಕ್ಕ. ಏ ಬ್ಯಾಡಮ್ ನಾನು ಉಂಬಲ್ಲ, ಡಾಕ್ಟ್ರು ಉಣ್ಬೇಡ ಅಂತ ಹೇಳಿವ್ರ ಅದಕ್ಕೆ ಉಂಬಲ್ಲ.
ಯಾಕಂಬ್ಲಸ್ಮಕ್ಕ ಏನಾಗೈತಿ? ಆ ಯಾಕೆ ಉಣ್ಬೇಡ ಅಂತ ಹೇಳಿರು ಡಾಕ್ಟ್ರು?
ಏ ಯಾಕಾಗಿ ಈಟ್ ಆದಂಗಾಗಿತ್ತ ನನಗೆ ಯಾಕ ಮನ್ನಿ ಅದಕ್ಕೇನೆ ಡಾಕ್ಟ್ರು ಉಣ್ಬೇಡ ಕಣಮ್ಮ ಕೋಳಿ ಸಾರು ಮಟನ್ ಸಾರು ಇಂಥ ಸಾನೆ ಉಣ್ಬೇಡ ಅಂತ ಹೇಳವ್ರಿ, ಅದಕ್ಕೆ ಉಂಬಲ್ಲ ಕಣ ಮಾಮ, ಇಲ್ಲಾಂದ್ರೆ ಉಂಬ್ತಿದ್ದೆ. ಏ ಹೇಳತ್ತ ಅವ್ರು ಹೇಳ್ತಾರೆ ಸುಮ್ಮನೆ ಉಣ್ಬೇಕು ಲಸ್ಮಕ್ಕ. ಹ್ಞೂ ನೋಡಿ ನನಗೂ ನಮ್ಮ ಅಜ್ಜಿಗೂ ಏನಿಲ್ಲ, ಮಾಂಸ ಸಾರು ಇದ್ದು ಬಿಟ್ರೆ ನಾವೇನು ಚೆನ್ನಾಗಿ ಕೊಂಡ್ಬಿಡ್ತೀವಿ ಒಟ್ಟು ತುಂಬ. ಹ್ಞೂ ಬೇರೆ ಸಾರು ಉಂಬಾಕ್ ಸಾರು ಬರಲ್ಲ ಕಣೆ ನನಗೇನೋ ತರಕಾರಿ ಹುಳಿಯಾಗು ಅಂತ ಸಾರನ್ನ ಉಂಬಾಕ್ ಸಾರು ಬರಲ್ಲ. ಹ್ಞೂ ಮಾಂಸದ ಸಾರು ಆಗ್ಬಿಟ್ರಿ ನಾನು ನಮ್ಮ ಅಜ್ಜ ಇಬ್ಬರಳು ಮುದ್ದೆ ಮಾಡ್ಕೊಂಡು ಹೆಂಗೆ ಉಂಡು ಕುಕ್ಕ ಬಿಡ್ತೀವಿ, ಅವ್ರ ಗುರ್ಕಂಬಲ್ ಗೊತ್ತಿ ಹಂಗೆ ಉಂಡು ಬಿಡ್ತೀವಿ ನಾನು ನಮ್ಮ ಅಜ್ಜ.
ಹಿಂಗಾಲೆ ರೂಢಿ ಆಗೈತಮ್ಮ, ಸೆನಕ್ ಉಂಬ್ತೀರ. ಹ್ಞೂ ಅಜ್ಜ ಅಜ್ಜಿ ಇಬ್ಬರಳು ಒಂದು ಕೋಳಿ ಕಟ್ ಮಾಡಿ ಬತ್ತೀರ, ಉಂಡು ಬಿಡ್ತೀರ ಹಂಗೆ ಮಾಡ್ಕೊಂಡು ಅಲೆ ಮುಂದೆ ಕೊಕ್ಕೊಂಡು ಎರಡು ಮುದ್ದೆ ಇಕ್ಕೊಂಡು ಉಂಡು ಬಿಡ್ತೀರ ಗೊಳುಮ್ ಗೊಳುಮ್ ಅಂತ. ಹ್ಞೂ ನಾನೇ ಈ ನಡುವೆ ಬಿಸಿಲು ಸ್ಯಾನೆ ಕಣಜ್ಜ ತೋರ್ಬೇಡ ಅಂತಿದ್ದೆ ನಮ್ಮ ಅಜ್ಜನ್ನ, ಅದಕ್ಕೆ ತಂದಿರಲಿಲ್ಲ. ಯಾವಾಗ ಒಂದಿಟ್ಟು ಮಳೆ ಉದ್ರಾಡ್ತಾ ಇವತ್ತು ತಂಪಾದಂಗೆ ಆತು, ಮಳೆ ಬರೋ ಹತ್ಕೋ ಹತ್ಕೋನು ಕೋಳಿ ಸಾರು ಸ್ಯಾನಕ್ಕಿರು ತುಂಬ ಅಂತ ಹೇಳಿ ಅದಕ್ಕೆ ನಮ್ಮ ಅಜ್ಜ ಕಟ್ ಮಾಡಿಸ್ಕೊಂಬಂತಿ ಅದ್ದಾಗ ಹೋಗಿ. ಹ್ಞೂ ಕೋಳಿ ಸ್ಯಾನಕ್ಕೈತಿ, ಚೆನ್ನಾಗಿ ನೆಣವಾಗಿತ್ತು, ಚೆನ್ನಾಗಿ ಆಗೈತೆ ಸಾರು. ಎಂತ ಚೆನ್ನಾಗೈತೆ ಹಂಗೇನು. ಹ್ಞೂ ನಂದಿಟ್ಟು ಉಮ್ಮ ನಮಗೈತೆ ಕಣೆ ಲಸ್ಮಕ್ಕ, ಉಂಡಂಗೆಲ್ಲ ಉಂಡಂಗೆಲ್ಲ ಉಮ್ಮಂಗ ಅವತ್ತು ಸಾರು ಸ್ಯಾನಕ್ಕಿದ್ರೆ ಉಂಬಕ್ಕಾಗಲ್ಲ ಅಂತಾಯಿ. ನೀನು ಏನಮ್ಮ ನನಗೆ ಸಾರು ಸ್ಯಾನಕ್ಕಿಲ್ಲ ಅಂದ್ರೆ ಉಂಬಕ್ಕೆ ಸರ್ ಬರಲ್ಲ. ನಿಂಗೆ ಅಜ್ಜದ ಕೋಳಿ ಸಾರು ಏನೋ ಘಮ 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 ಅಂತ ಐತೆ ಹಂಗೇನೆ. ಉಂಕಡೆ ಮಂಚಕ್ಕ ಕೋಳಿನ ಕಟ್ ಮಾಡಿಸ್ಕೊಂಬಂದಿತ್ತು ನಮ್ಮ ಅಜ್ಜ. ಉಂತದಿ ಬರ್ರಿ ಉಂಡ್ರಿ, ಸುಮ್ಮನೆ ನಿಂತ್ಕೋಬೇಡ್ರಿ, ಬಾರೆ ಮಂಚಕ್ಕ ಉಣ್ಣು ನೀನೊಂದಿಟ. ಲಸ್ಮಕ್ಕ ಉಂಬಲ್ವಂತ ಯಾಕ ಡಾಕ್ಟ್ರ್ ಹೇಳವ್ರಂತ ಈಟಾಗಿತ್ತಂತೆ, ಅದಕ್ಕೆ ಉಂಬಲ್ವಂತ ಅವಳು, ಬಾ ನೀನೇ ಉಣ್ಣು ಅಂತೀಟ. ಏ ಬೇಡಮ್, ನಮ್ಮ ಮನೆಯಾಗೂ ತಲೆ ತಂದಿದ್ವಿ, ಕುರಿ ತಲೆ ನಮ್ಮ ಅಯ್ಯಪ್ಪ ಯಾರ ಕೊಟ್ಟಿದ್ರಂತೆ, ನಾವು ತಲೆ ಸಾರು ಮಾಡಿದ್ವಿ, ಉಂಡ್ವಿ. ಇವಾಗಿನ ಉಣ್ಣು ಕೋಳಿ ಸಾರಿನೇ ನಾವು ತಲೆ ಸಾರು ಉಂಡ್ವಿ. ಮಾಮ ಅಲ್ಲ ಇರ ನಿನಗೆ ಮಟನ್ ತಿಂಬಾಕಿ. ಹ್ಞೂ ನೋಡವ ಅಜ್ಜ ಹೆಂಗ್ ಕಡಿತಾರ ಹಂಗೆ ನೀನು ತುಂಡ ಎಮ್ಕೆಲ್ಲ ಕಡ್ದು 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 ಹೋಗ್ತಾನ ಅವ ಅಜ್ಜ. ಹ್ಞೂ ನಾವಿನ ಬರೀ ಕಂಡಂತ ನಿಂಗೆ ಕಿತ್ಕೊಂಡು ತಿಂದು ಸುಮ್ಮನೆ ಹಾಕ್ತೀವಿ. ಅವ ಅಜ್ಜ ಏನಿಲ್ಲ ಅಮ್ಕೆ ಸಮೇತ ಹೋಗಿದ್ದು ಬಿಡ್ತಾನೆ, ಈ ಅಮ್ಕೆಗೆ ಬೋಲ್ ರುಚಿ ಅಂತ ನಾವು ಅಜ್ಜ. ಹ್ಞೂ ಎಮ್ಕೆ ಕಡಿದ್ರೇನೆ ಅದ್ರಾಗೆ ಮತ್ತೆ ಇರೋದೆಲ್ಲಾನ ರುಚಿಯಾಗಿ. ನಿಮ್ಗೆ ಏನು ಗೊತ್ತು, ನೀವು ಕಡಿಯಲ್ಲ ಅಂತ ನಾವು ಅಜ್ಜ ನನ್ನ ಹೋಗಜ್ಜ, ನಮಗೆ ಕಡಿಯಕ್ಕೆ ಸರ್ ಬರಲ್ಲ, ಒಟ್ಟುನು ಅಲ್ಲೆಲ್ಲ ನೈತಾವೆ ಅಂತೀನಿ. ಏ ಎಮ್ಕೆ ಎಲ್ಲ ಕಡಿಬೇಕು ಅಂತ ನಾವು ಅಜ್ಜ.
ಹ್ಞೂ ಕಣಮ್ ಲಸ್ಮಕ್ಕ, ಮತ್ತೆ ಎಮ್ಕೆಗೆ ಮತ್ತು ರುಚಿ ಇರೋದು ಕಟುಮ್ ಅಂತ ಕೊಡಿಬೇಕು. ಎಮ್ಕೆ ಕೊಡಿದ್ರೆ ಅದ್ರಾಗ ಏನು ರುಚಿಯಾಗಿರುತ್ತೆ ಹಂಗೇನಿ. ಹ್ಞೂ ಇವು ಮ್ಯಾಕೆ ಸಾರ್ನಾಗ ಎಳ್ಕ ಇರ್ತಾವಲ್ಲ, ಎಲ್ಕದಾಗ ಹಿಂಗೆ ಎಳ್ಕ ಹಿಂಗೆ ಕುಟ್ಟು ಹಿಂಗೆ ಎಳ್ಕ ಆ ಎಮ್ಕೆಗೆ ಹಂಗೆ ಎಂತ ಚೆನ್ನಾಗಿರುತ್ತೆ ರಸ. ಹ್ಞೂ ಅದ್ರಾಗೆ ಮತ್ತು ರುಚಿ ಇರೋದು, ಅದ್ರಾಗೆ ರಕ್ತ ಪುಷ್ಟಿ ಇರೋದು ಲಸ್ಮಕ್ಕವು. ಹ್ಞೂ ನಮ್ಮ ಜಮ್ಕೆನೂ ಕಡಿಯಲ್ಲ, ನಾನೇನಿಲ್ಲ ದವಡಿಕೆ ಹಂಗೆ ಕಡ್ದು ಬಿಡ್ತೀನಿ ಕಟುಮ್ ಅಂತ, ಕಡ್ದು ಹಿಂಗೆ ಹೋಗದೆ ಮುಗುಳೋದು ನಾನು. ಹ್ಞೂ ನಮ್ಗೆ ಎಮ್ಕೆ ಕಡಿದ್ರೆ ರುಚಿ ಸಿಗೋದು.
ಹ್ಞೂ ಮತ್ತೆ ಎಮ್ಕೆ ಕಡಿಬೇಕಂತಿ, ಎಮ್ಕೆ ಕಡಿದ್ರೇನೆ ಅದ್ರಾಗೆ ಎಲ್ಲನ ತಂಡಕ್ಕೆ ಹೋಗಿರುತ್ತಲ್ಲ, ಎಲ್ಲನ ರಕ್ತ ಪಿಷ್ಟ ಎಲ್ಲ ಅದ್ರಾಗೆ ಅಂತಿ ರುಚಿ ಇರುತ್ತಂತಿ. ನಮ್ಮ ಅಯ್ಯಪ್ಪನ ಹಂಗೆ ಅಂಬುತ್ತಿ, ನಾನು ಹಿಂಗೇನೆ ಎಮ್ಕೆ ಕಡಿಯೋದೇ ಇಲ್ಲ, ನಮ್ಮ ಅಯ್ಯಪ್ಪನ ಹಿಂಗೆ ಬೈಯುತ್ತಿ, ಕಡ್ಕೊಂಡು ತಿನ್ಬೇಕು, ಕಡ್ದು ರಸ ನುಂಗಿ ಉಗುಳ್ಬೇಕು ಎಮ್ಕೆ ಎಲ್ಲನ ಅಂಬುತ್ ನಮ್ಮ ಅಯ್ಯಪ್ಪನೂ. ಹ್ಞೂ ಮತ್ತೆ ನಮ್ಮ ಅಜ್ಜ ಹಂಗೆ ಕರಿ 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 ಅಗದ್ ಬಿಡ್ತಾನೆ ಹಂಗೆ ಎಮ್ಕೆನ ನೋಡಕ್ ಹಂಗೆ. ಬೇರೆ ದಾತನ ಸೇಪತ್ ಕೊಡು ನುಗ್ಗಲ್ಲ ಅಂತಾನೆ, ಎಮ್ಕೆ ಆದ್ರೆ ಗನ್ವ ಕಡಿತಾನೆ ನಮ್ಮ ಅಜ್ಜ. <laughs> ನಾನು ಆಗಲ್ಲ ಅಜ್ಜ ಸಪತ್ತಿದ್ರೆ ನುಗ್ಗಲ್ಲ ಅಂತೀಯ, ಎಮ್ಕೆ ಆದ್ರೆ ಕಟುಂಬ ಕಡಿತೀಯ ಅಂತ. ಹ್ಞೂ ದವಡೆ ಕಿಕ್ಕೆಂದು ಕಡ್ದು ಬಿಡುತ್ತಿ.
ಎಮ್ಕೆಲ್ಲ ಕಡಿದ್ರೆ ಮತ್ತೆ ನಮಗೆ ರುಚಿ ಸಿಗೋದು. ಇಲ್ಲಾಂದ್ರೆ ಕೋಳಿ ಸಾರು ಮಟನ್ ಸಾರು ಉಂಡಂಗಾಗಲ್ಲ. ಮಟನ್ನಾಗಳು ಕಡಿಯೋಕ್ಕಾಗಲ್ಲ, ಕೋಳಿ ಸಾರ್ನಾಗಳವಾದ್ರೆ ಕಡಿಬೋದು ಎಮ್ಕೆನ್. ಹಾಂ, ಅವು ಮಟನ್ ಸಾರ್ನಾಗಳು ಕಡಿಯೋಕ್ಕಾಗಲ್ಲ, ಅವು ಒಂದಿಟ್ಟು ಗೊಡ್ಸಾಗಿರ್ತವೆ. ಕೋಳಿ ಸಾರ್ನಾಗಳವಾದ್ರೆ ಹಿಂಗೆ ಕಡ್ಕೊಂಡು ತಿನ್ಬೋದು.
ನನಗೆ ನಿಂಗಜ್ಜಿ ಮ್ಯಾ ಮ್ಯಾಕೆ ಸರ್ನಾಗಿ ಹಿಂಗೆ ಕುಟ್ಟವು ಹಿಂಗಿರ್ತಾವಲ್ಲ ಎಲಕ್ ನಂತಾವು, ಹಿಂಗೆ ಕುಟ್ಟಿ ಹಿಂಗೆ ಅಂತ ಹೇಳ್ಕೊಂಡ್ರೆ ಅದ್ರಾಗೋದು ರಸ ಹಿಂಗೆ ಹೆಂಗಿರುತ್ತೆ, ಹಿಂಗೆ ತುಪ್ಪಿದ್ದಂಗೆ ಇರುತ್ತೆ ಅಲ್ಲಿ. ನನಗೆ ಅಂಥವು ಎಲಕ್ಕಂದ್ರೆ ಬೋಲಿಷ್ಟ ಕಣ ನಿಂಗಜ್ಜಿ ಮ್ಯಾಕೆ ಸರ್ನಾಗಳದು ಕಣೆ. ನನಗೂ ಹಂಗೆ ಬೋಲಿಷ್ಟ ಹಿಂಗೆ ನಾಲ್ಕು ಕುಟ್ಟಿ ಹಿಂಗೆ ಅದ್ರಾಗ ಎಳಕ ಬಿಟ್ರೆ ಬೆಳ್ಳಂದಂಗೆ ಎಂಥ ಸೇನಕ್ಕಿರುತ್ತೆ. ಹ್ಞೂ ಅಂತವ ತಿನ್ಬೇಕಂತೆ, ಬೋಲ್ ಒಳ್ಳೇದಂತೆ. ಹ್ಞೂ ಎಮ್ಕೆ ಅಂತವು ಎಲಕ ಎಲಕ ಅದು ತೂತು ಅಂತದಿರುತ್ತೆ.
ಕ ಇದು ಎಮ್ಕೆದು ತೂತು ಅಂತಂದ್ರೆ ಹೋಗಿರುತ್ತಂತದು. ಅದು ಹಿಂಗೆ ಕುಟ್ಟಿ ಹಿಂಗೆ ಎಳ್ಕೊಬಿಟ್ರೆ ರಸ ಹೆಂಗಿರುತ್ತೆ ಹಂಗೆ. ನನಗೂ ಅಷ್ಟೇ ಅವು ಬೋಲ್ ಚೆನ್ನಾಗಿರ್ತಾವಂತವು. ಹ್ಞೂ ಏ ಬೋಲ್ ಚೆನ್ನಾಗಿರ್ತಾವ ಬಿಡು. ನಮ್ಮ ಹುಡುಗರು ಹಂಗೇನೆ ಬರೀ ಮಟನ್ ತಂದ್ರಿ ಯಮ ಅಂತ ತೂತು ಇರವಾಕು ಹಿಂಗೆಲ್ಲ ಕುಟ್ಕೊಂಡು ತಿಂಬವಾಕು ಅಂತಾವಿ. <laughs> ನಾ ಹಂಗೇನಿ ಹ್ಞೂ ಅಂತ ಆರ್ಸಿ ಹಾಕ್ಬೇಕು ನಮ್ಮ ಹುಡುಗರಿಗೆ. ಹಿಂಗೆ ಕುಟ್ಟಿ ಹಿಂಗೆ ಎಳ್ಕೊಂಬ್ತಾವ ಅದ್ರಾಗೆ. ಹ್ಞೂ ಮಟನ್ ಶಾನೆ ತಿಂಬಲ್ ಬರೀ ಅಂತವ ಹಾಕೊಂಬ್ತಾವಿ. ನಮ್ಮ ಹುಡುಗರು ಕೋಳಿ ಸಾರ್ನಾಗೆ ಪೈಪ್ ಹಾಕು ಪೈಪ್ ಅಂತಾವಿ. ತತ್ತಿ ಸಾರ್ದಾವ ಇವು ಸುಕ್ ಸುಕ್ಲನಂಗೆ ಇರ್ತಾವಲ್ಲ ಅಂತವ್ ನಾ ಪೈಪ್ ಹಾಕಮ್ಮ ಪೈಪ್ ಹಾಕಮ್ಮ ಅಂತ ನಮ್ಮ ಹುಡುಗರು. <laughs> ನಾನು ಅವು ಎಂಥ ಪೈಪಲ್ಲ ಪಾಪ ಅಂತ, ಏ ಅಮ್ಮ ಕೋಳಿ ಮೊಟ್ಟೆ ಅವು ಪೈಪ್ ಬರ್ತಾವಲ್ಲ ಅಂಥವು ಅಂಥವು ಹಾಕು ಅಂತ ನಮ್ಮ ಹುಡುಗರು. ಹ್ಞೂ ಅವು ಬೋಲ್ ಚೆನ್ನಾಗಿರ್ತಾವ ಕಣಿ ಒಂಥರನ ಅವು ಕೋಳಿ ಮೊಟ್ಟೆಗಳು ಚೆನ್ನಾಗಿರ್ತಾವ ತತ್ತಿ ಸಾರ್ದವು. ಹ್ಞೂ ತತ್ತಿ ಸಾರ ತತ್ತಿ ಸಾರ ಅವನ್ನೇ ಪೈಪ್ ಅಂತ ಹುಡುಗರು. ನಮ್ಮ ಅಜ್ಜನು ಹಾಕೊಂತ ಈಗ ತತ್ತಿ ಸಾರನ, ನಮ್ಮ ಅಜ್ಜಿಗೂ ಬೋಲ್ ಇಷ್ಟ ತತ್ತಿ ಸಾರ. ಅದಕ್ಕೆ ನಾನು ಇಲ್ಲ ಕಣ ಜಾದ್ರಕ್ಕೆ ಹಾಕಿದ್ದೆ ಸಾರ್ನಾಗೆ. ಆಮೇಲೆ ತೀರ ನೋಡಿ ಬೈನ ಬಿಡ್ತೀನಿ ಉಣ್ಣಜ್ಜ ಅಂತ. ಹ್ಞೂ ಉಂಡ್ರಿ ಒಂದಿಟ್ಟು ಇಬ್ಬರು ಮಾತಾಡ್ತಾ ಕುಕ್ಕಂಡ್ರಮ್ಮ. ಏ ಉಂಡ್ರಿ ಉಂಡ್ರಿ, ನಾವಾರೆ ಉಂಡೇದಿ ಉಂಡ್ರಿ ಸುಮ್ಮನೆ. ಹ್ಞೂ ನೀವಿಬ್ರು ಉಂಡ್ರಿ.
ಚೆನ್ನಾಗಿ ಮಾಡಿ ಹಾಕಣಮ್ಮ ಲಸ್ಮಕ್ಕ ನಿಮ್ಮ ಅಜ್ಜ ಚಾರು ಇವತ್ತು ಬೋಲ್ ಚೆನ್ನಾಗೈತೆ. ಹಂಗೆ ಉಪ್ಪು ಖಾರ ಒಂದ್ಕೆ ಆಗೈತಿ, ಬೋಲ್ ಚೆನ್ನಾಗೈತಿ. ಹ್ಞೂ ಇನ್ನೊಂದು ಇನ್ನೊಂದು ಮುದ್ದೆ ಉಮ್ಮಂಗೈತೆ ಕಣಮ್ಮ ಇವತ್ತು. ಚೆನ್ನಾಗೂ ಬೆಂದೈತಿ, ತೀರಾ ಸ್ಯಾನೇನು ಬಂದಿಲ್ಲ, ತೀರಾ ಕಸಿ ಪಿಸಿನೂ ಬೆಂದಿಲ್ಲ, ತೀರಾ ಗುಡ್ಸಾಗೂ ಇಲ್ಲ, ಚೆನ್ನಾಗೈತಿ.
ಏ ನನಗೆ ಕಸಿ ಪಿಸಿ ಬೆಂದ್ರು ತಿಂಬ ಕಾಲ್ಕಳಿ. ಏ ಒಂಥರ ಮೆತ್ತಂಗಿದ್ರೆ ತಿಂಬಕ್ಕೆ ಸರ್ ಬರಲ್ಲ. ಒಂದು ನಿಗುಕ್ ಬೆಂದಿರ್ಬೇಕು ಲಸ್ಮಕ್ಕ ನನಗೆ. ಓಟು ಕಸಿ ಪಿಸಿ ಆಗಂಗೆ ಬೆಂದ್ರು ತಿಂಬಕ್ಕಾಗಲ್ಲ, ಗಡ್ಸಾಗಿದ್ರು ತಿಂಬಕ್ಕಾಗಲ್ಲ. ಒಂದು ನಿಗುಕ್ ಬೆಂದಿರ್ಬೇಕು. ಏ ನಮ್ಮ ಅಯ್ಯಪ್ಪಂಗೇನೆ ಶಾನೆ ಬೆಂದ್ರು ನಮ್ಮ ಅಯ್ಯಪ್ಪನ ತಿಂಬದೇ ಇಲ್ಲ. ಏ ಶಾನೆ ಬೆಂದ್ರೆ ಒಂಥರ ಕಸಿ ಪಿಸಿ ಆದಂಗೆ ಆಗುತ್ತೆ, ತಿಂಬಕ್ಕೆ ಸರ್ ಬರಲ್ಲ, ಮೆತ್ತಗಿರ್ತಾವೆ, ಹಂಗೇನೆ ರುಚಿ ಸಿಗಲ್ಲ ಅಂಬುತ್ತಿ. ನಮ್ಮ ಅಯ್ಯಪ್ಪ ಹಂಗೇನೆ ಶಾನೆ ಬೇಯಬಾರ್ದು ಮಟನ್. ಏ ಅಂತ ತಿಂದರೆ ಜೀರ್ಣ ಆಗಲ್ಲ, ಬೆಂದಿಲ್ದಿದ್ದವು. ಆಮೇಲೆ ಹೊಟ್ಕಿಟ್ ಗಡ್ಸಾಗೋದು, ಒಟ್ಟು ಹೊಟ್ಟೆ ಟ್ರಬಲ್ ಆಗ್ಬಿಡುತ್ತೆ. ಆಮೇಲೆ ಯಾಕೆ ಬೇಕು? ಹ್ಞೂ ಟ್ರಬಲ್ ಆದ್ರೆ ಬೋಲ್ ಕಷ್ಟ ಹೊಟ್ಟೆ. ಹ್ಞೂ ಎಲ್ಲ ಮಿಷಿನು ಚೆನ್ನಾಗಿರ್ಬೇಕು ಒಳಗಳು. ಎಲ್ಲ ಮಿಷಿನ್ ಚೆನ್ನಾಗಿದ್ರೇನಿ. ಹ್ಞೂ ಮಿಷಿನ್ಗಳು ಚೆನ್ನಾಗಿ ವರ್ಕ್ ಮಾಡ್ಬೇಕು ಒಳಗಳವು. ಇಲ್ಲಾಂದ್ರೆ ಯಾವ್ದಾನ ಒಂದು ಮಿಷಿನ್ ಕೆಟ್ರೆ ಬ್ಯಾಡ ಮನ್ಸಿನ ಔಷಧಿ. ಎಲ್ಲ ಟ್ರಬಲ್ ಆಗ್ಬಿಟ್ರೆ ಬೋಲ್ ಕಷ್ಟ. ಹ್ಞೂ ಟ್ರಬಲ್ ಆಗ್ದಂಗೆ ನೋಡ್ಕೋಬೇಕು. ಉನ್ ಕಡೆ ಲಸ್ಮಕ್ಕ ಆ ಟ್ರಬಲ್ ಆದ್ರೆ ಬೋಲ್ ಕಷ್ಟ ಅಂದ್ರಿ, ಅದೇನೋ ನಿಜಾನಿ. ಕೆಟ್ರೆ ಮಿಷಿನ್ಗಳು ಬೋಲ್ ಕಷ್ಟ ಸರ್ ಮಾಡ್ಕೊಂಬದು. ಅಲ್ಲ ನಿಂಗಜ್ಜಿನ ಲಸ್ಮಕ್ಕ ನೋಡಿ ಹೆಂಗೆ ಹೇಳ್ತಾರೆ ಮಿಷಿನ್ಗಳು ಕೆಟ್ರೆ ಅಂತ. ಏ ಹ್ಞೂ ಮತ್ತೆ ಅಯ್ಯಪ್ಪ ಒಂದೀಟು ಆಲೆ ಒಟ್ಟು ಕಟ್ಸಿ ಹಾಕಿದಂಗೆ ನೀನು ನೋಡ್ಬೇಕು ಅಯ್ಯಪ್ಪ ಮನ್ಸಿನ ಔಷಧಿ ಬ್ಯಾಡ್ಕಂತಾಯಿ. ಅಯ್ಯೋ ಎಲ್ಲ ಚೆನ್ನಾಗಿದ್ರೇನಿ. ಏ ಎಲ್ಲ ಚೆನ್ನಾಗಿರ್ಬೇಕು ರಾಮ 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 ರಾಮ. ಏನೋ ಒಂದಿಟ್ಟು ಹೊಟ್ಟೆ ನೊಂದಂಗೆ ಆಗ್ಬೇಕು, ಬ್ಯಾಡ ನಮ್ಮ ಔಷಧಿ. ಹ್ಞೂ ನಾನು ಏನೋ ಒಂದೀಟು ಹೊಟ್ಟೆ ಹಂಗೆ ನೊಂದಂಗೆ ಆಗ್ಬಿಟ್ರಿ ಯಾತನ ಮಗ್ಗೆನ ಯಾತನ ಕೂಡ್ರಿ ಕದ್ರಿಕೊಂಡು ಕುಡ್ದು ಬಿಡ್ತೀನಿ, ಯಾಕೋ ಟ್ರಬಲ್ ಆದಂಗೆ ಕಾಣುತ್ತೆ ಹೊಟ್ಟೆ ಅಂತ ಹೇಳಿ. <laughs> ಮತ್ತು ಮಿಷಿನ್ಗಳು ಎಲ್ಲ ಚೆನ್ನಾಗಿ ರುಬ್ಬವು, ಎಲ್ಲ ಚೆನ್ನಾಗಿರ್ಬೇಕು ಒಳಗೆ. ಎಲ್ಲ ರುಬ್ಬವು ನಾವು ತಿಂದ್ರದೆಲ್ಲ ರುಬ್ತಾವಲ್ಲಮ್ಮ ಅಂಥವೆಲ್ಲ ಒಳಗೆ ಚೆನ್ನಾಗಿದ್ರಿ ಎಲ್ಲ ಚೆನ್ನಾಗಿದ್ರೇನೆ ಇಸಿಕೆ ನುಣ್ಣಗೆ ಮಾಡಿ ಇಸಿಕೆ <laughs> ಚೆನ್ನಾಗಿ ಜೀರ್ಣ ಆಗೋದು. ಇಲ್ಲಾಂದ್ರೆ ಏನಿಲ್ಲ ಟ್ರಬಲ್ ಆಗ್ಬಿಟ್ರೆ ಬೋಲ್ ಕಷ್ಟ. ಅದಕ್ಕೆ ಕಣ್ಮಮ್ಮ ಆಮೇಲೆ ಟ್ರಬಲ್ ಮಾಡ್ಕೊಂಡ್ಯ ನೀನು. ಹ್ಞೂ ಒಟ್ಟಿಗೆ ಟ್ರಬಲ್ ಮಾಡ್ಕೊಂಡ್ರು ಬೋಲ್ ಕಷ್ಟ. ಒಂದಿಟ್ಟು ಎಮ್ಕೆ ಪಮ್ಕೆ ಒಯ್ಯಿ ಬೇಡ. ಹ್ಞೂ ಯಾಕೆ ಬೇಕು ಆಮೇಲೆ ಬಿಸಿಲು ಕಾಲ.
ಏ ನಮ್ಗೇನು ಏನು ಆಗಲ್ಲ ಕಣಮ್ಮ, ಎಂಥ ಬಿಸ್ಲಾನೇ ಇರಲಿ ನಮ್ಗೇನು ಒಟ್ಟಿನಲ್ಲಿ ಮಾಂಸ ಸಾರು ಇದ್ಬಿಟ್ರೆ ಉಂಡ್ಬಿಡ್ತೀವಿ ನಾವೇನು. ಯಾತ್ ಬಿಸಿಲು ಪಸ್ಲು ಯಾತು ಕೇಳಲ್ಲ, ಉಂಡ್ಬಿಡ್ತೀವಿ. ನಮ್ಮ ಅಜ್ಜಿನೇ ಸುಮ್ಮನಿದ್ಲು ಇಷ್ಟು ದಿನ, ಬೇಡ ಕಣಜ್ಜೋ ಬಿಸಿಲು ಸುಮ್ಕಿರೋ ಬ್ಯಾಡ ಅಂಬಳು. ಅದಕ್ಕೆ ನಾನು ಸುಮ್ಮನಿದ್ದೆ. ಮಳೆ ಉದ್ರಾಡ್ತಲ್ಲ, ಅದಕ್ಕೆ ತಕೊಂಬಂದು ನಾನು. ಮಳೆಗಾಲಕ್ಕೆ ನಮಗೆ ಇನ್ನು ಕೋಳಿ ಸಾರು ಇರ್ಬೇಕು ಕಣಮ್ಮ. ಮಳೆ ಉದ್ರಾಡ್ತಿದ್ದಂಗೆ ಕೋಳಿ ಸಾರು ಉಂಡ್ರೆ ನಮಗೆ, ಇಲ್ಲಾಂದ್ರೆ ಯಾತ ಬೇರೆ ಸಾರು ಉಂಡ್ರೆ ಉಂಡಂಗಾಗಲ್ಲ. ಕೋಳಿ ಸಾರು ಮುದ್ದೆ ಉಂಡ್ರೆ ನಮಗೆ ಸಮಾಧಾನ ಆಗೋದು.
ನೋಡಿದ್ರಲ್ಲ ವೀಕ್ಷಕರೇ, ಒಂದಿಟ್ಟು ಮಳೆ ಬರೋಕ್ಕೆ ಆಲೆ ನಮ್ಮ ನಿಂಗತ್ತೇನೋ ನಮ್ಮ ಮಾಮ ಕೋಳಿ ತರಿಸ್ಕೊಂಡು ಕೋಳಿ ಸಾರು ಮಾಡಿ ಉಣ್ತಾ ಇದ್ದಾರೆ. ಹ್ಞೂ, ಮಳೆಗಾಲಕ್ಕೆ ಹಿಂಗೆ ಕೋಳಿ ಸಾರು ಇರಬೇಕು. ಒಂದಿಟ್ಟು ಮಳೆ ಉದ್ರಾಡ್ತಂದು ನಮ್ಮ ಮಾಮ ಕೋಳಿ ಸಾರು ಮಂಗಾಗುತ್ತೆ. ಹ್ಞೂ, ಯಾಕಂದ್ರೆ ಸುಳ್ಳು ಸುಳ್ಳು ಆದಂಗೆ ಆಗುತ್ತಲ್ಲ ಕೋಳಿ ಸಾರು ಉಂಡ್ರಿ. ಒಂದಿಟ್ಟು ಆಲೆ ರೂಢಿ ಮಾಡ್ಕೊಂಡವ್ರಲ್ಲ ಅಕ್ಕಿ. ಹ್ಞೂ, ಆಲೆ ಉಣ್ತಾ ಇದ್ದಾರೆ ಗಂಡ ಹೆಂಡತಿ ಇಬ್ಬರಳು ಕೋಳಿ ಸಾರು ಮಾಡ್ಕೊಂಡು ಇಬ್ರು ಒಲೆ ಮುಂದೆ ಕುಕ್ಕೊಂಡು ಕೊಕ್ಲ ಕುಕ್ತಾ ಇದ್ದಾರೆ. ಹ್ಞೂ, <laughs> ನಿಮ್ಮೂರಾಗ ಮಳೆ ಬಂದು ನೀವು ಆಲೆ ಕೋಳಿ ಸಾರು ಮಾಡಿದ್ರಿ. ಇಷ್ಟು ದಿನ ಅಂದ್ರೆ ಬಿಸಿಲು ಇತ್ತಲ್ಲ, ಅದಕ್ಕೆ ಸ್ಯಾನೆ ಮಾಡ್ತಿರ್ಲಿಲ್ಲ ಕೋಳಿ ಸಾರು. ಇನ್ನು ಮಳೆ ಬತ್ತಿದಂಗೆ ಸ್ಯಾನೆ ಮಾಡ್ತಾರೆ ಪಟ್. ಹ್ಞೂ, ಚಳಿ ಇವತ್ತು ಚೆನ್ನಾಗಿರುತ್ತೆ ಕೋಳಿ ಸಾರು. ಹ್ಞೂ, ಓಕೆ ವೀಕ್ಷಕರೇ, ನಿಮ್ಮೂರಾಗ ಮಳೆ ಬಂದಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.